ಏನ ಗಿರಿಜಿ ಪಾರಿ, ನೀನ್ ಯಾಕೋ ನಮ್ಮ ಮನೆಗೆ ಬಂದೇ ಇಲ್ಲಲ್ಲ ನೀವು, ಯಾಕ? ಅಯ್ಯೋ ಸುಬ್ಬಕ್ಕ ಬರ್ಬೇಕಂತ ವಿಚಾರತ್ತ, ನಿಮ್ಮ ಅತ್ತಿ ಇರ್ತಾಳ ಅಂತ ಹೇಳಿ ಎಲ್ಲಿ ಬರ್ಲಿಲ್ಲವ ನಾವ. ಮತ್ತೇನ ನಿನ್ನ ಮಗಳು ಬಂದಾಳ ಅಂಕೆಲ್ಲ ಆರಾಮದಾಯಿಲ್ಲೋ? ಹ್ಞೂ ನಾಯವ್ವ, ನನ್ನ ಮಗಳಿನ ಬಂದ್ಬಿಟ್ಲು ನೋಡ ಹಾಸ್ಟೆಲ್ದಿಂದ, ಆರಾಮದಾಳ, ಏನು ಟೆನ್ಷನ್ ಇಲ್ಲ. ಅಂತಾದ್ರಾಗ ನಮ್ಮ ಅತ್ತಿ ಒಬ್ಬಾಕಿದ್ ನೋಡ, ಅದೇನೋ ಅಂತಾರಲ್ಲ ಹಳಿ ಕಾಲ್ದಾರ್ದ ಇದ ಬುದ್ಧಿ ಇರ್ತೈತಿ ನೋಡ. ನೋಡ್ಲಾ ನೀನೇ ಆ ಒಂದು ಆಕಿ ದೋಸ್ತ್ ಬಂದಾನವ ಭೇಟಿಯಾಗಿ ಹೋಗ್ಬೇಕಂತೇಳಿ ಅವ್ರ ಪಾಪ ಅಲ್ಲಿ ಟೆರಿಸ್ ಮ್ಯಾಗ ಕೂತ್ ಮಾತಾಡತ್ತಾರ. ಈಕಿ ನಮ್ಮ ಅತ್ತಿ ಏನೋ ಮಾಡತ್ತಾರ ಅಂತೇಳಿ ಅವ್ರನ್ನ ಕಾವಲ ಮಾಡಕ್ ಹೋಗಿದಾಳ ಹೇಳಿ, ಹಿಂದಿಂದ ಹಿಂದಿಂದ ಅವ್ರು ಏನು ಮಾಡತ್ತಾರ ನೋಡ್ಬೇಕಂತ ಹೇಳಿ. ಏನು ಮಾಡ್ತಿ ಒಟ್ಟ ಏನು ಮಾಡ್ತಿ ನೀನ್? ಮತ್ತೆ ಅತ್ತಿ ಸೊಸಿಗೆ ಜಗಳ ಆತ. ಜಗಳ ಮಾಡಬಾರ್ದಂತ ಖರೆ, ನಮ್ಮ ಅತ್ತಿ ಏನ್ ಕೆನರೆ ಕಿತಾಪತಿ ಮಾಡೇ ಇರ್ತಾಳ ಒಟ್ಟ. ಏನಂದಿ? ನಿನ್ನ ಮಗಳ ದೋಸ್ತ್ ಬಂದಿದ್ದ, ಹೆಂಗಸೋ ಗಂಡಸೋ? ಹ್ಞೂ ನೀ ಕೇಳಬ ಹೆಂಗಸೋ ಗಂಡಸೋ ಅಂತೇಳಿ. ಗಂಡಸಾಗ್ಲಿ ಹೆಂಗಸಾಗ್ಲಿ ಗಂಡಸು ಫ್ರೆಂಡ್ ಯಾಕೆ ಆಗುದಿಲ್ಲ? ಹಾ ನೀನು ಏನ್ ನಮ್ಮ ಅತ್ತಿ ಕಥನ ಮಾತಾಡತ್ತಿಲ್ಲ? ಅಯ್ಯೋ ಹಂಗ ಕೇಳಿ ಬಿಡಯವ್ವ ಸುಬ್ಬಕ್ಕ, ಅದಕ್ಕೆ ಯಾಕೆ ಅಟ್ ಸಿಟಿಗೆ ಬರಾತಿ?
ಸೂರ್ಯ ತಂಪಾದಾಗ, ಕೆನ್ನೆ ಕೆಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಜಲಿಗೈ ಚಾಂದನಿ. ಓಹೋ ಹೋ ಹೋ, ಏನ ಮಹಿಳೆಯರ ಸಂಘ ನಾನು ಮನಿ ಮುಂದೆ ಕುಡಿಯತಿ ಇವತ್ತ? ಅದೇನ್ ಬಗ್ಗೆ ಅಪ್ಪ? ಅಯ್ಯೋ ಸುಬ್ಬಕ್ಕ ಬಂದಾಳ. ಸುಬ್ಬಕ್ಕ ನಿನ್ನ ಅಲ್ಲೇ ನಿಂತು ಬಂದು ಮಾತಾಡ್ತಾನ. ಅಡ್ಡ ಬಿದ್ದಿನ ಯಾ ಸುಬ್ಬಕ್ಕ?
ಇವ್ಯಾವ? ಏ ಸರಿ ಸರಿ ಬಿಡ ಬಿಡ, ನಿನ್ ಕಾಲ್ ಬಿಡ. ಏ ಗಿರ್ಜಾಕೆ, ನಾನು ನಿನ್ನ ಗಂಡಿಗೆ ಹುಚ್ಚನ್ ಹತ್ತೈತಿ? ಹಾ ನೋಡು, ನನ್ನ ಕಾಲು ಹಿಡಿದು ಆಟ ಬಿದ್ದಿನ ಅಂತ ತಾನು ಎಲ್ಲ ಬಿಟ್ಟ. ಏ ನನ್ನ ಕಾಲು ಯಾಕೆ ಹಿಡಿದ್ಯೋ? ಹೋಗಿ ನಿನ್ನ ಹೆಂಡತಿ ಕಾಲು ಹಿಡ್ಕೊಳಗ. ಏ ಗಿರಿಜೆ, ಹೇಳಕ ನಿನ್ ಗಂಡಗ ಹತ್ತಿತ್ ನೋಡ ಈ ಬಾವಂದ್ ಹೊಟ್ಟಿ ಬ್ಯಾನಿ. ನಾ ಎತ್ತ ಎಲ್ಲಿ ಹಾಳಾಗಿ ಹತ್ತಿಪ್ಕೊಂಡು ಹೋಗಿದಾನ ಗಪ್ ಹೋಗೋದ್ ಬಿಟ್ಟು ಮತ್ತೆ ಯಾಕೆ ಬಂದೆವು ಮನೆಗೆ? ಬಿಡ ಬಿಡ ಸುಬ್ಬಕ್ಕನ ಕಾಲು ಬಿಡ ಬಿಡ. ಏನು ಹೇಳ ಸುಬ್ಬಕ್ಕ, ನನಗೆ ಇವನ್ ಸಲುವಾಗಿ ಸಾಕಾಗಿ ಹೋಗೈತೆ ನೋಡ ಯವ್ವ. ನನಗೆರ ಊರೂರ ಇವನ್ ಸಲುವಾಗಿ ನನ್ನ ಮಾನ ಮರ್ಯಾದೆ ಎಲ್ಲ ಮೂರು ಕಾಸಿಗೆ ಹರಾಜು ಹಾಕಿ ಬಿಡ್ದ ನೋಡಿ ಇವ್ ನನ್ನ ಗಂಡ ನಾವು. ಏ ಬಿಡ ಬಾಡ್ಯ, ನನ್ನ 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 ಗೆಳತಿ ಕಾಲು ಬಿಡ ಬಿಡ.
ಯಾಕ ಬೇ ಹೆಂಗೈತಿ ಬನ್ನಿ ನಿನಗೆ ಮೈಗೆ? ಗಂಡನ ಮರ್ಯಾದೆ ಐತೋ ಇಲ್ಲೋ ನಿನಗೆ? ಹಾ ಹೆಂಗ ಬಿಯಾತಾಳ ನೋಡ ತನ್ನ ಗೆಳತರ ಮುಂದೆ. ತನ್ನ ಗೆಳತರ ದಟ್ಟ ಕಾಳಜಿ ಐತಿ, ಗಂಡನ ಕಾಳಜಿ ಇಲ್ಲ ನಿನಗೆ? ಆ ನಾ ಏನ್ ಮಾಡಬಾರ್ದು ಮಾಡಿ ಹೋಗಿ ಕಾಲು ಬಿದ್ದಿನಿ, ಅದ್ರಾಗ ಏನ್ ತಪ್ಪೈತಿ? ಆ
ನಿನಗೇನು ಬೀಳ ಅಂತ ಹೇ ಅಂತ ಹೇಳಿ ಅಂದಿರು ಆಕಿ ಸುಬ್ಬಕ್ಕ. ಬಂದಾವ ಆಕಿ ಕಾಲು ಬೀಳಾತಿ, ಗಪ್ಚುಪ್ ಕುಡ್ದು ಬಂದು ತಿಗಾ ಮುಸ್ಕೊಂಡು ಮನಿಯೊಳಗೆ ಹೋಗೋದು ಬಿಟ್ಟ ಇಲ್ಲಿ ಹೆಂಗಸ್ರ ಕಡೆ ನಿಂತ ಮಾತಾಡತಾನ. ಆ ಬಂದು ಕುಡ್ದ ಗಪ್ ಮನಿಯೊಳಗೆ ಹೋಗ್ಬೇಕಲ್ಲ, ಇಲ್ಲೇ ನಿಂದ ಹರಿಕತೆ ನಿನ್ನ ಭಾಷಣ ಬಂದು ನಮ್ಮ ಮುಂದೆ ನಮ್ಮ ಮುಂದೆ ಬಿಗ್ಯಾತಿ. ಆ ಹೋಗಿ ಬೀಳೋಗ ಮನಿಯೊಳಗೆ ಹೋಗಿ.
ಯಾಕೆ ಬ ನಿನಗೆ ನಿನಗೇನು ತ್ರಾಸ ಆಗತೈತಿ? ನಿನ್ನ ಕಾಲು ಬಿದ್ದಿಲ್ಲ ಅಂತ ಹೇಳಿ ತ್ರಾಸ ಆಗತೈತಿ. ಆಕಿ ದೊಡ್ಡಾಕಿದಾಳ ಸುಬ್ಬಕ್ಕ, ಅದಕ್ಕಾಗಿ ಆಕಿ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಳತೀನ್ಯಾ. ಈಕಿ ಬಂದ್ಬಿಟ್ರೆ ನಾ ಹೋಗುದು ನೋಡು ಮನಿ ಒಳಗೆ, ನಾ ಇಲ್ಲೇ ಕುಂಡ ನೋಡು. ನೀ ಹೋಗ, ನೀ ಹೋಗಿದ್ರೆ ಹೋಗಿ ಎದ್ದು ಹೋಗ್, ನೀ ಹೋಗ್ ಎದ್ದು ಹೋಗ್. ನನ್ನ ಮನಿ ಇದು, ನಾ ಇಲ್ಲೇ ಕುಂಡಾವ್.
ಯಾಕೋ ಯಪ್ಪ ಏನಂತ ಹೇಳಿ ಮಾತಾಡತಿ? ನಾ ದೊಡ್ಡಕ್ಕಿ, ನಂದೇನು ಈಗ ವಯಸ್ಸ, ನಾನು ಕಾಲು ಅದಕ್ಕೆ ಬಂದು ಬೀಳಾತೀನಿ. ಹೋಗೋ ಯಪ್ಪ ಹೋಗು, ಯಾರಿಗಾರ ಕತಿ ಕಲಿಸಿ. ನಾ ವಯಸ್ಸಾಗ ಎಷ್ಟು ಸಣ್ಣಾಕಿದನು, ಮತ್ತೀಗ ಬಂದ ಹೊಳಿ ಕೂತ ನನ್ನ ಕಾಲಿಗೆ ಬೀಳಾತ ನೋಡ. ನಾನು ನಿನ್ ನಿನ್ನ ಹಿಂದೆ ಹುಟ್ಟಿದ ಕೂಸನ, ನೀನ ನೀನ ನೋಡಿ ನನಕಿಂತ ದೊಡ್ಡವ ಆದ್ರೂ ನಾನು ನಿನಗ ಯಾವತ್ತೂ ಆ ಥರ ಮಾಡೋದಿಲ್ಲ. ಬಂದ ಪಟಕ್ ನನ್ನ ಕಾಲು ಬೀಳಾತಾನ. ಓಣ ಏನ ಗಿರ್ಜಕ್ಕ, ಯವ್ವಾ ಇವತ್ತ ನನಗ ಭಾಳ ಅಂದ್ರೆ ಭಾಳ ಫೀಲ್ ಆತ ನೋಡ. ನಾ ದೊಡ್ಡಾಕಿ ಅಂತ ದೊಡ್ಡಾಕಿ, ಎಲ್ಲಿ ದೊಡ್ಡಾಕಿ ಯಪ್ಪ ನೋಡ, ನಿನ್ ತಲೆ ಮ್ಯಾಗ ಕೂದಲಿಲ್ಲ, ಬಾಂಡೆ ಆಗಿದಿ, ನೀನ ದೊಡ್ಡವ ನನಕಿತ. ಎಲ್ಲ ಬಿಟ್ಟು ನಾನು ನಾನು ನನಗೆ ಹಿಂದೆ ಹುಚ್ಚಿದ ನೋಡ್ಲಾ. ಏ ಗಿರ್ಜೆ ಹೇಳಕ ನಿನ್ ಗಂಡಗ. ಏ ಸುಬ್ಬಕ್ಕ ಕಪ್ಕೊಂಡ ಇತ್ರದೇನು ಮಾತು ಕೇಳ್ತಿ? ಕುಡ್ದು ಬಂದ ಏನು ಬೇಕಾದಂಗೆ ಬಾಯಿಗೆ ಬಂದು ಒದರಾತೈತೆ. ಅದ್ರದ್ದು ಮಾತು ಕೇಳಿ ನೀ ಏನು ಹಿಂಗೆ ಅನ್ನತಿ? ಗಪ್ಕೊಂಡತ್ ಕುಡ್ದು ನಿಷೇಧಾಗಿನ ಮಾತಲ್ಲ, ಕಿಶದಾಗಿನ ರೊಕ್ಕಲ್ಲ, ಹಂಗ ಆತಿತ್ರದ ಮಾತು. ಏ ಹೋಗ ಮಸ್ಲಿ ಮಾಡ್ಕೊಂಡು ಹೋಗಿ ಒಳಗೆ ಹೋಗಿ ಬೀಳಾಕ.
ಯಾವ ಮಾತಾಡತಾನ ಕುಡ್ದ? ಯಾವ ಮಾತಾಡತಾನ? ಹಾ, ಯಾವ ಮಾತಾಡತಾನು? ನಾ ಕುಡ್ದನು ನಿನಗೆ ಗೊತ್ತೈತಿ ನಾ ಕುಡ್ದನ ಅಂತೇಳಿ? ನೀನು ಬಂದಿದ್ದೆ ಅಲ್ಲಿ ಅಂಗಡಿಗೆ ನೋಡಕ್ಕ ನಾ ಕುಡ್ದನು ಇಲ್ಲ ಅಂತೇಳಿ ಇಲ್ಲಿಂದ ಮಾತಾಡತಿ ಹೆಚ್ಚ. ಹಾ ಬಂದಿದ್ದಿ, ನಾ ಹೋದ್ರು ನೋಡು ಒಳಗೆ, ನಾ ಇಲ್ಲೇ ಕುಂಡಾವ್ ನೋಡು, ನನ್ನ ಮನಿ ನಾ ಇಲ್ಲೇ ಕುಂಡಾವ್. ಏನು ಏನು ಹರ್ಕೋತಿ ಹರ್ಕೋ ನಾನು.
ಹಾಯ್ ಅಲ್ಲ ಕಲ್ಲವ್ವ, ನಮ್ಮದಕ್ಕೆ ಅನ್ಸಾತೈತಿ ಇಬ್ಬರದು ಗಂಡಗೆ ಹೆಂಡತಿಗೆ ಜಗಳ ಆಗತೈತಿ.
ಹ್ಞೂ ಬಾ ಪಾತೆ, ನಿಮ್ದಿಗೆ ಏನು ಅನ್ಸತೈತ್ಲ್ಯಾ? ಕರೆನ ಅನ್ಸತೈತಿ. ನಮ್ದಿಗೆ ಗಂಡಗೆ ಹೆಣ್ಣಗೆ ಜಗಳನ ಆಗತೈತಿ ಅಂತ ಹೇಳಿ ಓಡ ಬಂದು ಇಲ್ಲಿ ನೋಡಬೇಕಂತ ಹೇಳಿ ನಮ್ದಿಗೆ ಹೆಣ್ಣಗೆ ಗಂಡಗೆ ಏನಾಗತೈತಿ ಅಂತ ಹೇಳಿ ಮತ್ತೆ ಹೇಳಿ ಕೂತ್ ಕಲ್ಲವಾಗ ಹೇಳತಿ. ಕಲ್ಲವಾಗ ಏನು ಹೇಳತಿ ಇಲ್ಲಿ ನನಗೆ ಹೇಳ ಬಾ. ಬಾಯಿ ಹೇಳಿ ಒಂದ ಬಂದು ನೋಡಿ ಅಟ್ಲ ಊಟ ಒಟ್ಟ. ಅಯ್ಯೋ ಇದ್ರಾಗ ನಮ್ದೇನ್ ತಪ್ಪೈತೆ ಗಿರ್ಜಕ್ಕ? ನೀನೇ ಹೇಳು. ನೀವೇನು ಮನಿ ಒಳಗದ್ರಿ, ಹೊರಗೆ ನಿಂತಿ ನಮ್ಮನೆ ಒದರಾತ್ರಿ, ಎಲ್ಲರೂ ಕೇಳ್ಸೋಂಗ ಅಲ್ಲಿ ತನಕ ಕೇಳ್ಸಾತೈತಿ. ಮತ್ತೆ ನಾವು ಏನಾಗತ್ತೈತಿ ಆಮೇಲೆ ಮತ್ತೆ ಮನಿ ಬಾಜುಕಿರ್ತೀರಿ, ನೋಡ್ಬೇಕು ನೋಡಬಾರ್ದು. ಅದಕ್ಕಾಗಿ ಬಂದು ನೋಡ್ಬೇಕಂತ ಹೇಳಿ ಬಂದು ಪಾಪ ಏನಾಗತ್ತೈತಿ ಆಮೇಲೆ ಅಂತ ಹೇಳಿ ಹೊಳ್ ಕೂತ ನಮ್ಮನೆ ಬೇಯಾತಿಲ್ಲ. ಅದ್ರಾಗ ನಮ್ದೇನ್ ತಪ್ಪೈತಿ ಹೇಳು? ನೀವು ಯಾಕೆ ನಮ್ಮನೆ ಹೊರಗೆ ಜಗಳ ಮಾಡ್ತೀರಿ ಹೇಳು? ಹಾ, ಎಲ್ಲರಿಗೂ ಕೇಳ್ಸೋಂಗ ಇಲ್ಲಿ ದಾನ್ಲ ಇಲ್ಲೊಳಗೆ ಇವನಿಂದನ ಎಲ್ಲ ಆಗತೈತೆ. ಈ ನನ್ನ ಭಾವನ ಹಟ್ಯಂದಿಂದನ ಹೋಯಾತನ್ನ ಒಳಗೆ ಹೋಗೋ ಬಾಡ್ಯ ಒಳಗೆ ಹೋಗಂದ್ರ ಹೋಗಾಕ ತಯಾರಿಲ್ಲ. ಕುಡ್ದು ಬಂದೈತಿ ಗಪ್ಚುಪ್ ಒಂದು ಮೂಲ್ಯಾಗ ಊಟ ಮಾಡಿ ಬೀಳುದು ಬಿಟ್ಟ ಹೊಳಿ ಕೂತ ನನ್ನ ಹಿಮಲೆ ಜಗಳ ಮಾಡತೈತೆ. ಪಿಸ್ರ ಅಂತದ ಯಾಕಡಿಂದ ಬಂದೈತೋ ಯಾಮಲ. ಇನ್ನು ಇವ್ರು ನೋಡ, ಇವ್ರು ಹಿಂದೆ ಹೆಂಗ ಹಲ್ಲ ಕಿಸ್ಯಾತಾರೋ. ನನ್ನ ಮಾನ ಮರ್ಯಾದೆ ಎಲ್ಲ ಇವನ್ ಸಲುವಾಗಿ ಮೂರ್ ಕಾಸಿಗೆಲ್ಲ ಹರಾಜ್ ಹಾಕಿ ಬಿಟ್ಟಿದಾನು. ಮೋಜ ಹೆಂಗ ನೋಡತಾರೋ ನನ್ನ ವೈರಿಗಳ. ನನ್ನ ಹಿಂದೆ ಬಂದ ಯಾರಿಗೇನ ಅನ್ಲೀಗ ಏನಲ್ಲಿ ನಂದ ನಂದ ಟೈಮ್ ಸರಿ ಇಲ್ಲ. ಏ ಬಾವ ಹೋಗಾಕೋ, ಕುಡ್ದೆ ಅದಕ್ಕೆ ನಮನಿ ನಿತ್ ಹೊರಗ ವಟ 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 ಹಚ್ಚಿದಿ, ಹೋಗತ್ತೆ ಬೀಳೋಗಾಕೋ ಹೋಗು. ಇನ್ನ ನಿನಗ ಎಲ್ಲಾರ ಮುಂದೆ ಮಾನ ಮರ್ಯಾದೆ ಕಳ್ದದ್ ಸಾಕಿಲ್ಲ, ಇನ್ನಾರ ಹೊರಗ್ ನಿತ್ತ ಈ ನಮನಿ ಮಾಡಾಕ್ ಹತ್ತಿದಿ ಯವ್ವಾ.
ನಾ ಏನ್ ನಿನ್ನ ಮಾನ ಮರ್ಯಾದೆ ಕಳಿಯಾತನ? ಆ ನಾ ಏನ್ ನಿನ್ನ ಮಾನ ಮರ್ಯಾದೆ ಕಳಿಯಾತನೋ? ಇಪ್ಪತ್ನಾಲ್ಕು ತಾಸು ದಗದು ಬೇಡ, ಬಗಸಿ ಬೇಡ, ಕಟ್ಟಿ ಮ್ಯಾಗ ಕುತ್ತಾ ಇರ್ತಿ, ಇಲ್ಲಾಂದ್ರೆ ಪುಟಕ್ಕನ ಓಡಿ ಹೋಗ್ತಿ. ಸುಬ್ಬಕ್ಕ ಸುಬ್ಬಕ್ಕ ಅಂತ ಹೇಳಿ ಮನ್ಯಾಗ ಒಂದು ತಾಸು ಕಾಲ್ ನಿಲ್ಲೋದಿಲ್ಲ ನಿನ್ನ ಗಂಡ ದಾನೋ ಸತ್ತಾನೋ ಊಟ ಮಾಡ್ದೋ ಇಲ್ಲೋ ಅನ್ನೋದ ನಿನಗೆ ಒಂದಿಟ್ಟಿರ ಕಬರ್ ಐತಿ, ಕಬರ್ ಐತಿ. ಆ ಒಟ್ಟ ಕೆಲಸ ಬಗಸಿ ಬೇಡ, ಬೆಳಿಗ್ಗೆ ಎದ್ದ ಕೂಡಲೇ ಹೊಂಟ ನಿಂತಿರ್ತಿ. ಒಟ್ಟ ಸುಬ್ಬಕ್ಕನ ಮನೆಗೆ ಹೋಗ್ತಾನ ಹೋಗ್ತಾನ ಅಂತ ಹೇಳಿ, ಆ ಹೋಗ್ತಾನ ಹೋಗ್ತಾನ ಅಂತ ಹೇಳಿ ಹೊಂಟ ನಿಂತಿರ್ತಿ. ಹೊಳೆ ಕೂತಿಗೆ ನನಗೆ ಹೇಳ್ತಾನ ಮಾನ ಮರ್ಯಾದೆ ಕಳಿಯಾತನಂತನ. ತಾವ ಊರೂರ ಊರೂರ ಹರಿಗ್ಯಾಡ ಊರೂರ ಊರೂರ ಸುದ್ದಿ ಮಾಡಿ ಅವ್ರ ಮನ್ಯಾಗ ಹೋಗಿ ಚಾಡ ಚುಚ್ಚಿ, ಇವ್ರ ಮನ್ಯಾಗ ಹೋಗಿ ಚಾಡ ಚುಚ್ಚಿ, ಎಲ್ಲಾರ ಮನ್ಯಾಗ ಹೋಗಿ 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 ಚಾಡ ಚುಚ್ಚಿದ ಬಳಕ ಲಾಸ್ಟಿಗೆ ಬಂದ ನಮ್ಮ ಮನ್ಯಾಗ ಬಂದು ಚುಚ್ಚತಿ ನನ್ನ ಹಿಮ್ಮಲ್ ಚಾಡ. ಆ
ಏನಂತ ಹೇಳಿರೆ ಮಾತು ಮಾತಾಡೈತಿಯೋ ಬಾವ ನನ್ನ ಹಾಟ್ಯ ಗಂಡ ಅದಾವ ನೀನ, ನನ್ ಕಟ್ಕೊಂಡ್ ಗಂಡ ನೀ. ಆ ನೀನ ನನ್ನ ಬಗ್ಗೆ ಈ ನಮನಿ ಮಾತಾಡತ್ತಿ ಅಂದ್ರ ಊರಾಗಿನ ಮಂದಿ ಎಲ್ಲ ನನ್ನ ಬಗ್ಗೆ ಏನು ಮಾತಾಡಬಾರ್ದು. ಆ ಪೆಸರ ನೀ ಯಾವಾಗ ನೋಡಿದ್ಯೋ ನಾ ಹೋಗಿ ಮನಿ ಮನಿ ಚಾಡ ಚುಸ್ತಾನಂತೇಳಿ ನೀ ಯಾವಾಗ ನೋಡಿದಿ? ಆ ನಿನಗ ಗೊತ್ತೈತಿ ನಾ ಏನ್ ಮಾಡ್ತಾನೋ ಏನಿಲ್ಲ ಅಂತೇಳಿ. ಬೆಳಗ್ಗಿಂದ ಎದ್ದು ಸಂಜೆ ಮಠ ಮನ್ಯಾಗಿನ ಕೆಲಸ ಮಾಡಿ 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 ಬಾಂಡೆ ತೊಳೆದ್ ತೊಳೆದ್ ತೊಳೆದು ಒಗ್ಯಾನ ಒಗದು ಒಗದು ಒಗದ ಕೈ ಎದಕೋ ಬರ್ದಂಗ ಆಗಿದಾವ್ ನನ್ನುವ. ಹೊಳ್ ಕೂತ್ ಮತ್ ದಗದಕ್ ಹೋಗ್ತಾನ. ಬಾವಾ ನೀ ಕುಡಿದು ಬಂದ ಇಲ್ಲಿ ಈ ನಮನಿ ರಂಪಾಟ ಮಾಡಾತಿ, ಚಾಡ ಚೂಸ್ತಾನಂತ. ಚಾಡ ಅಲ್ಲ, ನನಗ ನನ್ನ ತಿಗಾಸ್ದಾಗ ತೊಳ್ಕೊಳಕ ಟೈಮ್ ಸಿಗುದಿಲ್ಲ, ಅಟ್ಟ ಅಟ್ಟ ಅಟ್ ಬಿಸಿ ಇರ್ತಾನ. ಪೆಸರ ಎಲ್ಲಾರು ಹಿಂಗ ಮಾತಾಡ್ತಾರೋ, ನೀನು ಹಿಂಗ ಮಾತಾಡ್ಬಿಟ್ಟಿ ಬಾವ ನನ್ನ ಆಟ ನಿನ್ನ ಬಾಯಾಗ ಪರ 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 ಕುತ್ತ ಹೇಳಿ ಒಂದ. ನೀ ಯಾವಾಗ ನೋಡಿದ್ಯೋ, ಯಾವಾಗ ನೋಡಿದಿ? ಸುಬ್ಬಕ್ಕ ಕೇಳ್ತಿ ನಿನ್ ಗೆಳತಿ ಸಂಗಟ ನೋಡಂದ್ರ ಏನ್ ಮಾಡ್ತಿ? ಈ ಟಕಳ್ಯ ಬಾವನ ಮದ್ವಿ ಮಾಡ್ಕೊಂಡ ನನ್ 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 ಬಾಳೆ ಬಾಳೆ ಹರದ ಹನ್ನೊಂದಾಗ್ಬಿಟ್ಟೈತಿ. ಏನ್ ಮಾಡ್ಲಿ? ಉಟ್ಟ ಸೀರೆಗೆ ಉರಿಯ ಹಚ್ಕೋತಾನ. ಏ ಟಕಳ್ಯ ನೀ ಕಟ್ಟಿದ ಗುಳದಳಿಯ ಮೂರು ಗಂಟೆ ಬಿಚ್ಕೋತಾನ. ನೀ ಕೈಯ ಬಿಟ್ಟ ಹಾಳಾಗಿ ಹೋಗು, ನಾ ಮಾತ್ರ ಹೊಳ್ಳೆ ಬರುವುದಿಲ್ಲ. ಹೋದರ ಹೋದವರ ಹೋಗನಿ, ನಾ ಯಾವತ್ತು ಮನಸ್ಸಿಗೆ ಹಚ್ಕೋದಿಲ್ಲ. ಕುಡುಕ ಗಂಡನ ಕೊಟ್ಟಾರ ನನಗ ಇಪ್ಪತ್ನಾಲ್ಕು ತಾಸ ಬರೀ ಕುಡಿಯ ತಾನ ಶರಣ. ನಾ ಏನು ಮಾಡಿದರೂ ನನ್ನ ಮಾತ ಕೇಳೋದಿಲ್ಲ. ರಾತ್ರಿನ ಕುಡ್ದನ ಮನಿಗೆ ಬರ್ತಾನ, ನನಗೆ ಗೆಳತರ ಮುಂದ ಮಾನ ತೆಗಿತಾನ, ಊರು ಜೋಗ್ಯಾನ.
ಹಾಡು ನೋಡ, ಹಾಡು ಕಿ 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 ಹಾಡು ಕೇಳು, ಹಾಡು ಹೆಂಗ ಹಾಡ್ತಾಳ, ಹಾಡು ಹಾಡ್ತೀಯಲ್ವಾ? ಆ ನಿಂದ ಒಬ್ಬಕಿದ ಮಾನ ಮರ್ಯಾದೆ ಐತಿ, ನಂದ ನಂದಿಲ್ಲ ಅಂತ ತಿಳ್ಕೊಂಡಿದಿ? ಆ ನಂದಿಲ್ಲ? ಆ
ಆವಾಗಿಂದ ಬಾಳ ಮಾತಾಡತ್ತಿಲ್ಲ, ನಾಟಕ ಮಾಡತ್ತಿ. ಹಾ ಬಾಳ ನಾಟಕ ಮಾಡತ್ತಿ ನೋಡ, ಹೆಂಗ ಹೆಂಗ ತಿರ್ಸತನ್ ತಲ್ವಾರ ನೋಡ. ನಾ ಅಂದ್ರ ಏನ್ ಸುಮ್ಮ ಅಂತ ತಿಳ್ಕೊಂದಿನಿ? ಹಾ ಸುಮ್ಮ ಅಂತ ತಿಳ್ಕೊಂಡಿ?
ಏ ಇನ್ನು ನಿಲ್ಸ ನಿಲ್ಸ ಅದನ್ನ ತಲವಾರ್ನ ಎಲ್ಲೇರೆ ನನಗ ಹತ್ತಿಗಿತ್ತಿತ್ತು ಸತ್ತು ಓದಿಗಿದ್ದನು ನಿಲ್ಸ. ಏ ಗಿರಿಜಿ, ನಾ ನಿನ್ ಗಂಡನ.
ಏ ಗಿರಿಜಿ, ಬಂದ್ ಮಾಡ. ಎಲ್ಲರೇ ಕೂತ್ಗಿದ್ದಿತ್ತು ನಿನ್ನ ಗಂಡಗ ಸತ್ ಹೋದ್ಗಿದ್ದಾನು. ಬಂದ್ ಮಾಡಕ ಬಂದ್ ಮಾಡ್ಲ ಅದನ್ನ ಹೆಂಗ ನಮ್ಮ ಹತ್ರ ಸತಿ ಗರ್ರ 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 ಅಂತ ಹೇಳಿ. ಸುಬ್ಬಕ್ಕ, ನೀ ಗಾಪಿರ್ನಿ, ನನ್ನ ತಲಿ ತಲಿ ಕೆಟ್ಟ ಹೋಗಿತ್ತೆ ನೋಡ್ಲ. ಅವಾಗಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದ ನಾ ಚಾಡ ಚೂಸ್ತಾನ, ಅದು ಮಾಡ್ತಾನೆ, ಇದನ್ನ ಮಾಡ್ತಾನ ಅಂತಾನ ಅಂದ್ರೆ ಇಲ್ಲೊಳಗೆ ಎಟ್ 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 ಸುಮಾರು ಇರ್ಬೇಕು ಹೇಳು. ಇನ್ನು ಬಾಯ ಕೂತ್ ಹೇ ಹೇಳಕ್ಕಿಲ್ಲ ನಾ ಪರ ಪರ. ಹಾ ನೋಡು ಹೆಂಗ ಹೆಂಗ ಹೊಡ್ತ ಹೆಂಗ ಹೊಡ್ತ ಬೀಳತೈತೆ.
ಏ ತಪ್ಪಾತ ತಪ್ಪಾತು, ನಿಲ್ಸು ನಿಲ್ಸಾಕ ನಿಲ್ಸು.
ಹಂಗ ಬಾ ಹಾದಿಗೆ. ಇನ್ನೊಮ್ಮೆ ಕುಡ್ದು ಏನಾರ ಬಂದ ಇಲ್ಲಿ ಹೊರಗ ನಾವು ಅದು ಕುತ್ತಾಗ ವಟ ವಟ ಪಿಟಿ ಪಿಟಿ ನಮಗ ಹಚ್ಚಿ ನಾನು ತಲೆ ಕೆಡಿಸಿದೆ. ಆ ಅವಾಗ ಗೊತ್ತಾಗ್ತೈತಿ ನಿಮಗ. ಯಾ ಹೋಗ ಒಳಗೆ ಹೋಗ ಹೋಗ. ನೀವೇನ್ರ ಬಾ ಇನ್ನ ಹಲ್ ಕಿಸ್ಕೊತ ಇಲ್ಲೇ ನಿಂತೀರಿ, ಹೋಗ್ತೀರೋ ಏನ್ ನಿಮ್ನು ಈ ತರ ಮಾಡಿ ಹೋಗಿಲ್ಯೋ?
ಹಾ ಎಲ್ಲ ಏ ಕಲ್ಲವ್ವ, ನಡಿ ನಡಿ, ನಮ್ದಕ್ಕೆ ಎದಕ್ಕೆ ಬೇಕು, ನಡಿ ನಡಿ ಹೋಗೋಣ ನಾವ್ ಇಲ್ಲಿಂದ. ನಮಗುದಿಗೆ ಏನಾದ್ರೂ ಈ ತರ ಈ ತಲವಾರದಿಂದ ನಮ್ದಕ್ಕೆ ಕಟ್ ಮಾಡಿ ಹೋಗೋದಕ್ಕಿಂತ ನಡಿ ನಡಿ.